ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಿದ್ದೀರಾ Glory ಟಿವಿ, ನಾನು ಆರತಿ ಬೆಳವಿಯ. ವೀಕ್ಷಕರೇ, ಕನ್ನಡ ಚಿತ್ರರಂಗದ ಖ್ಯಾತ ನಟ ಶಂಕರ್ ನಾಗ್ ಅವರು ಹುಟ್ಟಿದ ದಿನ ಇಂದು. ಇಂದು ಅವರು ಬದುಕಿದ್ದಿದ್ರೆ ಅವರಿಗೆ ಎಪ್ಪತ್ತೊಂದು ವರ್ಷ ವಯಸ್ಸಾಗ್ತಾ ಇತ್ತು. ಅವರ ಅಭಿಮಾನಿಗಳು ಅವರನ್ನ ಇಂದು ಪ್ರೀತಿಯಿಂದ ನೆನಪಿಸಿಕೊಳ್ಳುತ್ತಾ ಇದ್ದಾರೆ. ಈ ವೇಳೆ ಅವರ ಕುರಿತು ಕೆಲವೊಂದಿಷ್ಟು ಅಪರೂಪದ ಸಂಗತಿಗಳನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಶಂಕರ್ ನಾಗ್ ಅಂತಲ್ಲ ಅವರಿಗಿತ್ತು ವಿಶೇಷವಾದಂತಹ ಹೆಸರು. ಹೌದು, ಶಂಕರ್ ನಾಗ್ ಅವರು ನವೆಂಬರ್ ಒಂಬತ್ತು ಸಾವಿರದ ಒಂಬೈನೂರ ಐವತ್ನಾಲ್ಕರಂದು ಕರ್ನಾಟಕದ ಹೊನ್ನಾವರ ತಾಲೂಕಿನ ಮಲ್ಲಾಪುರ ಎಂಬ ಪುಟ್ಟ ಹಳ್ಳಿಯಲ್ಲಿ ಜನಿಸಿದ್ರು. ಪ್ರತಿಯೊಬ್ಬರಿಗೂ ನಕ್ಷತ್ರದ ಪ್ರಕಾರ ಹೆಸರಿಡುವಂತೆ ಶಂಕರ್ ನಾಗ್ ಅವರಿಗೂ ಹೆಸರನ್ನ ಇಡಲಾಗಿತ್ತು. ಆ ಹೆಸರು ಶಂಕರ್ ನಾಗ್ ಅಲ್ಲ, ಅವಿನಾಶ್ ಎಂದು. ಹೌದು, ಅವಿನಾಶ್ ಎಂದರೆ ವಿನಾಶವಿಲ್ಲದವನು ಎಂದರ್ಥ. ಇಂತಹ ಅದ್ಭುತ ಹೆಸರನ್ನ ಶಂಕರ್ ನಾಗ್ ಅವರಿಗೆ ಇಡಲಾಗಿತ್ತು. ತಂದೆ ಹೊನ್ನಾವರದ ನಾಗರಕಟ್ಟೆಯ ಸದಾನಂದ ಬಾಲ್ಯದಲ್ಲಿ ಪ್ರೀತಿಯಿಂದ ಮಗನನ್ನ ಭವಾನಿ ಶಂಕರ್ ಎಂದು ಕರೆಯುತ್ತಾ ಇದ್ರು. ಅವಿನಾಶ್, ಭವಾನಿ ಶಂಕರ್ ಎನ್ನುವ ಎರಡೂ ಹೆಸರುಗಳು ನಟ ಶಂಕರ್ ನಾಗ್ ಅವರಿಗೆ ಇತ್ತು. ಆದರೆ ಅವರು ಶಂಕರ್ ನಾಗ್ ಎಂದೇ ಚಿತ್ರರಂಗದಲ್ಲಿ ಪ್ರಸಿದ್ಧಿಯನ್ನ ಪಡೆದುಕೊಂಡವರು. ಶಂಕರ್ ನಾಗ್ ತಮ್ಮ ವಿದ್ಯಾಭ್ಯಾಸದ ನಂತರ ಮುಂಬೈಗೆ ಹೋಗಿದ್ರು. ಮಾಯಾನಗರಿಯಲ್ಲಿ ಥಿಯೇಟರ್ ನೋಡಿ ಆ ಕಡೆಗೆ ಆಕರ್ಷಿತರಾದ ಶಂಕರ್ ನಾಗ್ ತಮಗೆ ಅರಿವಿಲ್ಲದಂತೆ ಮರಾಠಿ ರಂಗಭೂಮಿ ಹವ್ಯಾಸವನ್ನ ಬೆಳೆಸಿಕೊಂಡು ಬಿಟ್ಟಿದ್ರು. ಮರಾಠಿ ರಂಗಭೂಮಿಯಲ್ಲಿ ತೀವ್ರವಾಗಿ ತೊಡಗಿಸಿಕೊಂಡಿದ್ರು. ತಮ್ಮ ಗೆಳೆಯರೊಂದಿಗೆ ಅವರು ರಚನೆ ಮಾಡಿದಂತಹ ಮರಾಠಿ ಚಿತ್ರ ಇಪ್ಪತ್ತೆರಡು ಜೂನ್ ಸಾವಿರದ ಎಂಟುನೂರ ತೊಂಬತ್ತೇಳು ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿಯನ್ನ ಪಡೆದುಕೊಂಡಿತ್ತು. ಅಲ್ಲಿಂದ ಅವರ ಅದ್ಭುತವಾದಂತಹ ಸಿನಿಮಾ ಪ್ರಯಾಣ ಶುರುವಾಗಿತ್ತು. ಇನ್ನು ಅವರ ಪ್ರೀತಿ, ಪ್ರೇಮ, ದಾಂಪತ್ಯದ ವಿಚಾರದ ಬಗ್ಗೆ ನೋಡೋದಾದ್ರೆ ಅರುಂಧತಿ ನಾಗ್ ಮತ್ತು ಶಂಕರ್ ನಾಗ್ ಮೊದಲು ರಂಗಭೂಮಿಯಲ್ಲಿಯೇ ಭೇಟಿಯನ್ನ ಆಗಿದ್ರು. ಮುಂಬೈಯಲ್ಲಿಯೇ ಇದ್ದ ಶಂಕರ್ ನಾಗ್ ರಂಗಭೂಮಿಯಲ್ಲಿ ತುಂಬಾನೇ ಆಕ್ಟಿವ್ ಆಗಿದ್ರು. ನಾಟಕವೊಂದರ ಅಭ್ಯಾಸ ಮಾಡ್ತಿದ್ದ ಸಮಯದಲ್ಲಿಯೇ ಇವರ ಪರಿಚಯ ಆಗಿತ್ತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಸಮಯದ ಈ ಒಂದು ಭೇಟಿಯ ಬಳಿಕ ಪರಿಚಯ ಸ್ನೇಹ ಆಗಿತ್ತು. ಇವರ ಈ ಸ್ನೇಹ ಮುಂದೆ ಪ್ರೀತಿಯಾಗಿ ಬದಲಾಗಿದ್ದು ಬಹುಶಃ ಇಬ್ಬರಿಗೂ ಗೊತ್ತೇ ಆಗಲಿಲ್ಲ ಅನಿಸುತ್ತದೆ. ಕಾರಣ ತುಂಬಾನೇ ಫ್ರೆಂಡ್ಲಿ ಆಗಿಯೇ ಇದ್ದ ಇವರು ಪರಸ್ಪರ ತುಂಬಾನೇ ರೆಸ್ಪೆಕ್ಟ್ ಕೊಡ್ತಾ ಇದ್ರು. ಪರಸ್ಪರರ ಅಭಿಪ್ರಾಯಕ್ಕೂ ಗೌರವವನ್ನ ಕೊಡ್ತಾ ಇದ್ರು. ಅಷ್ಟೊಂದು ರೆಸ್ಪೆಕ್ಟ್ ಕೊಡ್ತಿದ್ದ ಇವರು ಪ್ರೀತಿಸಿದ ಆರು ವರ್ಷದ ಬಳಿಕ ದಾಂಪತ್ಯ ಜೀವನಕ್ಕೂ ಕಾಲನ್ನ ಇಟ್ಟಿದ್ರು. ಅರುಂಧತಿ ನಾಗ್ ಹಾಗೂ ಶಂಕರ್ ನಾಗ್ ಪರಸ್ಪರ ಅಭಿಪ್ರಾಯಗಳಷ್ಟೇ ಅಲ್ಲ, ಕನಸುಗಳನ್ನು ಶೇರ್ ಮಾಡಿಕೊಳ್ತಾ ಇದ್ರು. ಹಾಗಾಗಿಯೇ ಅರುಂಧತಿ ನಾಗ್ ಅವರು ಶಂಕರ್ ನಾಗ್ ಅವರು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ನಿಧನರಾದ ಮೇಲೆ ಅವರ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿಯೇ ಅರುಂಧತಿ ನಾಗ್ ಕೆಲಸವನ್ನ ಮಾಡಿದ್ದಾರೆ. ಸೆಪ್ಟೆಂಬರ್ ಮೂವತ್ತು ಸಾವಿರದ ಒಂಬೈನೂರ ತೊಂಬತ್ತರಂದು ದಾವಣಗೆರೆಯ ಅನಗೋಡು ಬಳಿ ಸ್ವಾಮಿ ಚಿತ್ರದ ಚಿತ್ರೀಕರಣ ನಡೆಯುತ್ತಾ ಇತ್ತು. ಈ ಸಂದರ್ಭದಲ್ಲಿ ಧಾರವಾಡದಿಂದ ತೆರಳುತ್ತಿದ್ದ ಶಂಕರ್ ನಾಗ್ ಅವರು ಕಾರು ಅಪಘಾತವಾಗಿ ಕೊನೆಯುಸಿರನ್ನ ಎಳೆತಿದ್ರು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಗ್ಲೋರಿ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.